ನಮ್ಮ ಮನೇಲಿ ಇವತ್ತು ಪಾಂಪ್ಲೆಟ್ ಮೀನು ಸಾರು ಮಾಡೋಣ ಅಂತ ಪಾಂಪ್ಲೆಟ್ ಮೀನು ತಂದಿದ್ದೀನಿ. ನೋಡಿ ಯಾವ ಥರ ಅವೆ ಅಂತ ಕ್ಲೀನ್ ಮಾಡ್ತಾ ಇದ್ದೀನಿ ಈಗ. ಇದು ಪಾಂಪ್ಲೆಟ್ ಮೀನು, ಉರುಪು ಸಣ್ಣ ಇದು. ಈ ಮೀನಿಗೆ ಉರುಪು ಸಖತ್ತು ಸಣ್ಣ ಇದು. ಬೇರೆ ಮೀನುಗಳ ಥರ ಎಲ್ಲ ದೊಡ್ಡ ದೊಡ್ಡಾಗಿದ್ರೆ ಏನು ಅನ್ಬೋದು, ಇದು ಬಿಡಲ್ಲ ನೋಡಿ ಯಾವ ಥರ ಒಣಗೋದ್ರೆ ಬಿಡವಲ್ತು. ನೀರು ಹಾಕಬೇಕು. ಸಣ್ಣಲ್ಲ ಉರುಪು ಅದ್ದಸೆಯಿಂದನೇ. ದಪ್ಪ ಉರುಪಾದರೆ ಏನೋ ಹೊಂಟೈತಿದೆ, ಈ ಸಣ್ಣ ಉರುಪಿದು ಹೋಗಲ್ತು ನೋಡಿ ಎಷ್ಟಪ್ಪ ಇವು. ಸಾಂಬಾರು ಮಾಡೋಣ ಅಂದ್ಬಿಟ್ಟು ಸಾಂಬಾರಿಗೆ. ಸ್ನೇಹಿತರೆ, ನಾನು ನಿಮಗೆ ಇದ್ರಲ್ಲಿ ಒಂದು ಹಲ್ಲು ತೋರಿಸ್ತೀನಿ ಬನ್ನಿ. ನಿಮಗೆ ಹಲ್ಲುಗಳ 30 ಹಲ್ಲು ಅವು ಇದಕ್ಕೆ. ನೋಡಿ ಯಾವ ಥರ ಅವೆ ಅಂದರೆ ಭಯಂಕರವಾಗ ಹಲ್ಲುಗಳು. ಏನು ಸಾರ್ಪ್ ಗೊತ್ತಾ ನಿಮಗೆ, ನೀವು ನೋಡಬೇಕು. ಲೆಕ್ಕಗಳು ಮನ್ಸೂರ್ಗಿದ್ದಂಗೆ ನಾಲ್ಗೇನು ಅಂತ ಐತೆ ಲೆಕ್ಕಗಳು, ನಾಲ್ಗೇನು ಐತೆ ಇದಕ್ಕೆ. ಹಲ್ಲುಗಳು ನೋಡಿ ಯಾವ ಥರ ಅವೆ ಹಲ್ಲು ಅಂತ. 30 ಹಲ್ಲವೆ ಇದಕ್ಕೆ. ಇದು ಪಿರಾನಿ ಮೀನಿಗೆ ಸಂಬಂಧಪಟ್ಟದೇನೋ ಅನ್ನಿಸ್ತದೆ. ನಾಲ್ಗೇನು ಅದು ಇದಕ್ಕೆ. ಒಟ್ಟು 30 ಹಲ್ಲು, ಸಖತ್ ಸಾರ್ಪಾಗ ಹಲ್ಲುಗಳಿವು. ಕ್ಲೀನೆಲ್ಲ ಆಯಿತು, ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿಬಿಟ್ಟು ತೊಳಿತಾ ಇದೀವಿ ಎಲ್ಲ ನೀಟಾಗಿ. ರಾಗಿ ಹಸಿಟ್ಟು ಹಾಕ್ಬಿಟ್ಟು ತೊಳೆದ್ರೆ ಚೆನ್ನಾಗಿರ್ತದೆ. ಕ್ಲೀನೆಲ್ಲ ಆಯಿತು, ಸಾಂಬಾರು ಮಾಡೋಕೆ ಹೋಯ್ತಾ ಇದ್ದೀವಿ. ಮೀನು ಸಾರಿಗೆ ಹುಣಸೆ ಹುಳಿ ಕಲಿಸ್ತಾ ಇದ್ದೀನಿ. ಹುಣಸೆ ಹುಳಿ ಬಿಟ್ಟರೆ ಭಾಳ ಟೇಸ್ಟ್ ಇರ್ತದೆ ಮೀನು ಸಾರಿಗೆ. ಅಂದರೆ ನೋಡಿ ಕಲಿಸ್ತಾ ಇದ್ದೀನಿ ನೋಡಿ, ಹೊಸ ಹುಣಸೆ ಹಣ್ಣು.
ನಾವು ಆಡಿಸ್ಕೊ ಬಂದಂಥ ಸಾಂಬಾರು ಪದಾರ್ಥನೆಲ್ಲ ದಬರೆಗೆ ಹಾಕಿ, ಹುಣಸೆ ಹುಳಿ ಹಾಕಿ ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಕಲ್ಲಲ್ಲಿ ರುಬ್ದಂತ ಇಲ್ಲೇ ನಾವು ಕೆಳಗಡೆನೆ ಟೇಸ್ಟ್ ನೋಡ್ಕೊಬಿಡ್ತೀವಿ ಹಿಂಗೆ, ಹುಳಿ ಖಾರ ಎಲ್ಲ ಎಷ್ಟು ಚೆನ್ನಾಗೈತೆ ಅಂತ. ಆಮೇಲೆ ಇದ್ರ ಒಳಗಡೆ ಬೆಳ್ಳುಳ್ಳಿ ಹೆಚ್ಚಾಕಿದ್ದೀವಿ ಒಗ್ಗರಣೆಗೆ. ಇದನ್ನ ಹಾಕ್ಬಿಡ್ತೀವಿ ಈಗ.
ಉರಿ ಹೆಚ್ಚ ಮಾಡು.
ಈ ಥರ ಬೆಳ್ಳುಳ್ಳಿಲಿ ಇದೆಲ್ಲ ಬೇಯಬೇಕು. ಬೆಳ್ಳುಳ್ಳಿ ಸ್ವಲ್ಪ ನಾವು ಆಡಿಸ್ಕೊಂಬಂದು ಸಾಂಬಾರದಲ್ಲಿ ಬೆಳ್ಳುಳ್ಳಿ ಬೆಂದಾಗ ನೋಡಿ ಈ ಥರ ಈಗೆಲ್ಲ ಬೇಯ್ತು ನೋಡ್ರಿ, ಚೆನ್ನಾಗಿ ಕೊತ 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 ಬೇಯ್ತಿದೆ. ಬೆಂದದಕ್ಕೆ ನಾವು ಈ ಥರ ಆಡಿಸ್ಕೊಂಬಂದಿರ್ತೀವಲ್ಲ, ಇದನ್ನ ಉಯ್ಬೇಕು. ಎಲ್ಲ ಊದ್ಬಿಟ್ಟು ಇದು ಕುದಿ ಬರೋ ಗಂಟ ಚೆನ್ನಾಗಿ ಕಾಯಬೇಕು. ಸ್ವಲ್ಪ ಒಂದು 10 ನಿಮಿಷ ಚೆನ್ನಾಗಿ ಮಳತಿದೆ. ಮಳ್ಳಾದ್ಮೇಲೆ ಮೀನು ಹಾಕಬೇಕು. ಈಗ ಇದ್ರ ಮೇಲೆ ಮುಚ್ಚಿಬಿಡೋಣ. ಈಗ ಕುದಿ ಬರ್ತದ ನೋಡ್ರಿ, ಚೆನ್ನಾಗಿ ಕುದೀತದ ಈಗ. ಈಗ ಮೀನುಗಳನ್ನ ನಾವು ರೆಡಿ ಮಾಡ್ಕೊಂಡಂಥ ಮೀನುಗಳನ್ನ ಹಾಕ್ತೀವಿ ಒಳಗಡೆ. ಮೀನು ನೋಡ್ರಿ ಯಾವ ಥರ ಅದ ಅಂತ. ಒಂದೊಂದೇ ಮೀನು ಹಾಕ್ಬಿಡ್ತೀವಿ ಒಳಗಡೆಗೆ. ಮೀನುಗಳು ನೋಡ್ರಿ ಯಾವ ಥರ ಅದೆ ಅಂತ. ತಲೆ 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 ತಿಂದರೆ ಮಕ್ಳುಗಳಿಗೆ ಬುದ್ಧಿ ಬರ್ತದೆ. ಮೀನೇನು ಸಾನೆ ಬೇಯಿಸುವಂಗಿಲ್ಲ, ಒಂದೇ ಕುದಿ ಸಾಕು. ನೀಟಾಗಿ ಕಂಪ್ಲೀಟಾಗಿ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ಇನ್ನೊಂದು 5 ನಿಮಿಷ ಮೀನು ಸಾರು ರೆಡಿ. ಮೀನು ಸಾರು ರೆಡಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಏನೊಂದು 4 ನಿಮಿಷನೇ ತೊಗೊಂಡದ್ದು, ಜಾಸ್ತಿನೂ ಬೇಯಿಸ್ಲಿಲ್ಲ. ನಿಮ್ಗೆ ಗೊತ್ತಲ್ಲ, ಮೀನು ಜಾಸ್ತಿ ಬೇಯಿಸ್ಬಿಟ್ರೆ ಎಲ್ಲ ಬಂಬ್ಲಾಗೋಯ್ತವೆ, ತಿನ್ನೋಕ್ಕಾಗಲ್ಲ. ನಿಮ್ಗೆ ತೋರಿಸ್ತೀನಿ ನೋಡಿ ಯಾವ ಥರ ಐತೆ ಅಂತ. ನೋಡಿ, ಎಣ್ಣೆ ಸ್ವಲ್ಪನೇ ಹಾಕೋದು. ಯಾವ ಥರ ಮೀನು ಅಂತ ಇದು ಪಾಂಪ್ಲೆಟ್ ಮೀನು. ಪೀಸ್ಗಳು ನೋಡಿ ಹೆಂಗವೆ ಅಂತ. ಮೇಲೇನೆ ಹಾಕಿದೆ, ಅಬೇಗೇನೆ ಬಿಂದಾಗವೆ ಲೆಕ್ಕಗಳು ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಬಿಸಿ ಹೊಡಿತಾರೆ ನೋಡಿ, ಇಷ್ಟೇ. ನೋಡಿದ್ರಾ ಯಾವ ಥರ ಬೆಂದೈತೆ ಅಂತ ಮೀನು. ಸಾಂಬಾರು ಅಷ್ಟೇ ಅಷ್ಟೇ ರುಚಿಯಾಗೈತೆ ಥರ. ಒಳ್ಳೆ ಟಗರು ಮಾಂಸ ಇದೆ ಮತ್ತೆ.
ಮುಳ್ಳಿಲ್ವೋ?
ಸಕ್ಕತ್ ಚೋದೆ. ಮೀನು ನೋಡಿ, ಭಾಳ ಟೇಸ್ಟು.